ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಟ್ಯಾಕ್ಸಿ ಚಾಲಕರಿಗೆ ಆಗುವಂತಹ ಅನ್ಯಾಯ ದೌರ್ಜನ್ಯದ ವಿರುದ್ಧ ದಕ್ಷಿಣ ಕನ್ನಡ ಜಿಲ್ಲಾ ಆನ್ಲೈನ್ ಟ್ಯಾಕ್ಸಿ ಚಾಲಕರ ಸಂಘ ಮಂಗಳೂರು ಇದರ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಂಘಟನೆ ಅಧ್ಯಕ್ಷರಾದಂತಹ ಅಬ್ದುಲ್ ರಶೀದ್ ಅವರಿದ್ದಾರೆ, ಅವರನ್ನು ನಾನು ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ. ಹಾಗೆ ನಮ್ಮ ಸಂಘಟನೆಯ ಗೌರವಾಧ್ಯಕ್ಷ ಗೌರವಾಧ್ಯಕ್ಷರಾದಂತಹ ಬಿ ಕೆ ಇಮ್ತಿಯಾಜ್ ರವರು ಕೂಡ ಇದ್ದಾರೆ, ಅವರು ಕೂಡ ಆತ್ಮೀಯವಾದ ಸ್ವಾಗತ. ಹಾಗೆ ನಮ್ಮ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಅಜೀಜ್ ಮೊಬರ್ ಇದ್ದಾರೆ, ಅವರು ಕೂಡ ಆತ್ಮೀಯವಾದ ಸ್ವಾಗತ. ಅದೇ ರೀತಿ ಸಂಘಟನೆಯ ಉಪಾಧ್ಯಕ್ಷರಾದಂತಹ ರಮೇಶ್ ನಾಯ್ಕ ಇದ್ದಾರೆ, ಅವರು ಕೂಡ ಆತ್ಮೀಯವಾದ ಸ್ವಾಗತ. ಹಾಗೆ ಜೊತೆ ಕಾರ್ಯದರ್ಶಿ ಆದಂತಹ ಇಮ್ತಿಯಾಜ್ ಕುತ್ತಾರ್ ಇದ್ದಾರೆ, ಅವರು ಕೂಡ ಆತ್ಮೀಯವಾದ ಸ್ವಾಗತ.
ವಿಮಾನ ನಿಲ್ದಾಣ, ಈ ವಿಮಾನ ನಿಲ್ದಾಣ ಅದಾನಿ ಕಂಪನಿಗೆ ವಹಿಸಿಕೊಂಡ ನಂತರ, ಅಂದ್ರೆ ಖಾಸಗಿಯವರಿಗೆ ವಹಿಸಿದ ನಂತರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬರುವಂತಹ ಪ್ರಯಾಣಿಕರಿಗೆ ಅವರ ಜೇಬಿಗೆ ಕತ್ತರಿ ಹಾಕ್ತಕ್ಕಂಥ ಕೆಲಸವನ್ನ ಆ, ಮಾಡ್ತಾ ಬರ್ತಾ ಇದೆ. ಅದರಲ್ಲೂ ಕೂಡ ನಾವು ಟ್ಯಾಕ್ಸಿಯಲ್ಲಿ ದುಡಿದು ಜೀವನ ಮಾಡ್ತಕ್ಕಂಥವರಿಗೆ ಅತಿ ಹೆಚ್ಚು ಹೊರೆಯನ್ನ ಹೊರಿಸ್ತಕ್ಕಂಥ ಕೆಲಸವನ್ನ ಈ ಆ, ಪ್ರಾಧಿಕಾರದವರು ಮಾಡ್ತಾ ಇದ್ದಾರೆ. ಕೊಡಬೇಕು. ಆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಸರಿಯಾಗಿ ಸಮ ಆ, ಸಮ ಸಮರ್ಪಕವಾಗಿಲ್ಲ. ಅಲ್ಲಿ ಬಿಸಿಲು ಮಳೆಗೆ ಕೂಡ ಜನ ಅಲ್ಲಿ ಬಹಳ ಎರಡನೇ ಲೈನ್ ನಲ್ಲಿ ನಮಗೆ ಪ್ಯಾಸೆಂಜರ್ ಅನ್ನ ಆ, ಹತ್ತಿಸ್ಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಬಿಸಿಲು ಆ, ಮಳೆ ಬಂದಾಗ ಅವರು ಆ, ಒದ್ದೆ ಹಾಕೊಂಡು ಬರಬೇಕು, ಈ ರೀತಿಯ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಗೆ ಅಲ್ಲಿ ಪಾರ್ಕಿಂಗಿಗೆ ಕೇವಲ ಹತ್ತು ಗಾಡಿಗೆ ಮಾತ್ರ ಕೊಟ್ಟಿದ್ದಾರೆ. ನಾವು ಅಲ್ಲಿ ಒಂದು ಡ್ರಾಪಿಗೆ ಹೋದ್ರೆ, ಓಲಾ ಊಬರ್ ನಲ್ಲಿ ನಾವು ಡ್ರಾಪಿಗೆ ಹೋದ್ರೆ ನಾವು ಇನ್ನೊಂದು ಪಿಕಪ್ ಸಿಗ್ತದೆ ಅಂತ ನಾವು ನೋಡ್ತೀವಿ. ಕನಿಷ್ಠ ನಮಗೆ ಐವತ್ತು ಪಾರ್ಕಿಂಗ್ ಅವಕಾಶವನ್ನ ಏರ್ಪೋರ್ಟ್ ನಲ್ಲಿ ಓಲಾ ಉಬರಿಗೆ ಕೊಡಬೇಕು ಅಂತ, ಟ್ಯಾಕ್ಸಿ ನಾವು ಆನ್ಲೈನ್ ಟ್ಯಾಕ್ಸಿ ಅವರಿಗೆ ಅವಕಾಶವನ್ನ ಕೊಡಬೇಕು. ಅದರ ಜೊತೆಯಲ್ಲಿ ನಮ್ಗೆ ಲೈನ್ ಒನ್ ಅಲ್ಲಿ ಕೂಡ ನಮ್ಗೆ ಪಿಕಪ್ ಮಾಡ್ಲಿಕ್ಕೆ ಅವಕಾಶವನ್ನು ಕೊಡಬೇಕು. ಲೈನ್ ಟೂ ಅಲ್ಲಿ ಕೊಡುವಂತ ಸಂದರ್ಭದಲ್ಲಿ ಪ್ಯಾಸೆಂಜರಿಗೆ ಮಳೆ ಬರುವಂತ ಸಂದರ್ಭ ಯಾವುದೇ ಮೇಲ್ಛಾವಣಿ ಇಲ್ಲ ಅಲ್ಲಿ. ಅಲ್ಲಿ ಅವರು ಒದ್ದೆ ಹಾಕೊಂಡು ಅವರ ಲಗೇಜ್ಗಳೆಲ್ಲ ಆ, ನೀರು ಬಿದ್ದು ಹಾಳಾಗುವಂತ ಒಂದು ಸಂದರ್ಭ ಇದೆ. ಹಾಗಾಗಿ ಎರಡನೇ ಲೈನ್ ನಲ್ಲಿ ಒಂದನೇ ಲೈನ್ ನಮಗೆ ಪಿಕಪ್ ಮಾಡ್ಲಿಕ್ಕೆ ಅವಕಾಶವನ್ನ ಕೊಡಬೇಕು. ಎರಡನೇದಾಗಿ ನಾವು ನಾವು ಪಿಕಪ್ ಮಾಡಿ ಹತ್ತು ನಿಮಿಷದಲ್ಲಿ ನಮ್ಮ ಪ್ಯಾಸೆಂಜರ್ ಇಲ್ಲದಿದ್ರೆ ಅದು ಅಲ್ಲಿ ಟ್ರಾಫಿಕ್ ಜಾಮ್ ಆಗಿದ್ದು ನಾವು ಖಾಲಿ ಹೋಗುವಾಗ ನಮಗೆ ಉಚಿತವಾಗಿ ಹೊರಗಡೆ ಹೋಗ್ಲಿಕ್ಕೆ ಅವಕಾಶವನ್ನು ಕೊಡಬೇಕು. ನಾವು ಮಂಗಳೂರಿನಿಂದ ಒಂದು ಪಿಕಪ್ ತಗೊಂಡು ಹೋಗಿ ಮುನ್ನೂರು ರೂಪಾಯಿ ಮುನ್ನೂರ ಐವತ್ತು ನಮಗೆ ಬಿಲ್ ಬರ್ತದೆ. ಪಿಕಪ್ ನಾವು ಅಲ್ಲಿ ಪಿಕಪ್ ಓಲಾದಲ್ಲಿ ಯಾವ ಸಿಸ್ಟಮ್ ಅಲ್ಲಿ ಇರ್ತದೆ ಅಂತ ಹೇಳಿದ್ರೆ, ಇಲ್ಲಿಂದ ಪಿಕಪ್ ಮಾಡಿದ್ರೆ ಅಲ್ಲಿಂದ ಒಂದು ಇನ್ನೊಂದು ಬುಕಿಂಗ್ ಬರ್ತದೆ ಅಂತ ಹೇಳಿ ಆ ರೀತಿಯ ಒಂದು ಕನ್ಸೆಷನ್ ಅಲ್ಲಿ ಕಸ್ಟಮರ್ ಕೊಡ್ತಾರೆ ಮುನ್ನೂರು ರೂಪಾಯಿ ನಾಲ್ನೂರು ರೂಪಾಯಿಗೆ. ನಾಲ್ನೂರು ರೂಪಾಯಿಗೆ ತಗೊಂಡು ಹೋಗಿ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿ ಅಲ್ಲಿ ಗೇಟ್ ನಾವು ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಹೊರಗಡೆ ಹೋಗ್ಬೇಕು. ಹೊರಗಡೆ ಹೋಗೋದು ಅಲ್ಲೇ ಪಾರ್ಕಿಂಗ್ ಮಾಡಿದ್ರೆ ನಾವು ಒಂದು ಗಂಟೆಗೆ ಆ, ಸುಮಾರು ಐವತ್ತು ಅರವತ್ತು ರೂಪಾಯಿ ಆ, ನಮ್ಗೆ ಆಗ್ತದೆ. ನಾವು ಒಂದು ಬುಕಿಂಗ್ ಮಾಡ್ಲಿಕ್ಕೆ ನಾವು ಮೂರು ಗಂಟೆ, ಐದು ಗಂಟೆ, ನಾಲ್ಕು ಗಂಟೆ ಅಲ್ಲಿ ಕಾದು ಕಾದು ಹೊರಗಡೆ ಬರಬೇಕಾದ್ರೆ ನಾವು ತಗೊಂಡೋಗೋ ಬಾಡಿಗೆ ಪೂರ್ಣ ಪೂರ ಅಲ್ಲಿ ಫಾಸ್ಟ್ ಆಗಿ ಅಲ್ಲಿ ಟೋಲ್ ಗೇಟ್ ಕಟ್ಟುವಂತ ಪರಿಸ್ಥಿತಿ ಇದೆ. ಇದರಿಂದಾಗಿ ನಮ್ಮ ಆನ್ಲೈನ್ ಟ್ಯಾಕ್ಸಿ ಅವರಿಗೆ ತುಂಬಾ ಸಮಸ್ಯೆ ಆಗಿದೆ. ಅವರ ಆದಾಯಕ್ಕೆ ದೊಡ್ಡ ರೀತಿಯಲ್ಲಿ ಹೊಡೆತ ಬಿದ್ದಿದೆ. ಈ ಹೊಡೆತಕ್ಕೆ ಕಾರಣ ಆಗಿರ್ತಕ್ಕಂಥ ಅದಾನಿ ಅವರು ಕೂಡಲೇ ಈ ಈ ಪ್ರವಾಸಿ ಟ್ಯಾಕ್ಸಿಗಳಿಗೆ ವಿನಾಯಿತಿಯನ್ನ, ರಿಯಾಯಿತಿಯನ್ನ ಕೊಡಬೇಕು ಅಂತ ನಾವು ಒತ್ತಾಯವನ್ನ ಮಾಡ್ತೀವಿ. ನಮಗೆ ಯಾವುದೇ ಕಾರಣ ಕೂಡ ನಾವು ಪ್ಯಾಸೆಂಜರ್ ಇದ್ರೂ ಕೂಡ ಹತ್ತು ನಿಮಿಷದೊಳಗೆ ನಾವು ಟೋಲ್ ಗೇಟ್ ಪಾಸ್ ಮಾಡಬೇಕಾದ್ರೆ ವಿನಾಯಿತಿಯನ್ನು ಕೊಡಬೇಕು. ಅದರಿಂದಾಗಿ ಪ್ಯಾಸೆಂಜರ್ಗೆ ಕೂಡ ಅದರಿಂದ ಅನು ಲಾಭ ಆಗ್ತದೆ. ನಾವು ಪ್ಯಾಸೆಂಜರ್ ಇದ್ರೆ ಆ ನೂರು ರೂಪಾಯಿಯನ್ನ ನಮ್ಮ ಕಸ್ಟಮರ್ನ ಮೇಲೆ ಹಾಕ್ತೀವಿ. ಕಸ್ಟಮರ್ಗೆ ಕೂಡ ತೊಂದರೆ ಆಗಬಾರ್ದು, ಚಾಲಕರಿಗೂ ಟ್ಯಾಕ್ಸಿ ಅವರಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಈ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕು.